Hello.
Hi hello welcome to T O R the open ರೋಡ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಮಲೆನಾಡನ್ನ ನಾವು ಇವಾಗಲೇ ಕವರ್ ಮಾಡ್ತಾ ಇದ್ದೀವಿ. ಸಾಗರ ಆಗಿರ್ಬೋದು, ತೀರ್ಥಹಳ್ಳಿ ಆಗಿರ್ಬೋದು, ಆಗುಂಬೆ ಆಗಿರ್ಬೋದು, ಕುಂದಾದ್ರಿ ಆಗಿರ್ಬೋದು, ಅಥವಾ ವರಾಹಿ ಬ್ಯಾಕ್ ವಾಟರ್ ಆಗಿರ್ಬೋದು, ಇವೆಲ್ಲಾನು ಕೂಡ ನಾವು ಕವರ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ನಾವು ನಿಮ್ಮನ್ನ ಒಂದು ಹೊಸ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೋಗ್ತಿರುವಂಥ ಜಾಗ ಬೇರೆ ಯಾವುದು ಅಲ್ಲ, ಹುಂಚ. The open ರೋಡ್ನ ಎಲ್ಲ ಎಪಿಸೋಡನ್ನು ನೋಡೋದಕ್ಕೆ ನಾವು the open road ಅನ್ನೋಂಥ ಒಂದು ಪ್ಲೇ ಲಿಸ್ಟ್ನ ಕೂಡ ರೆಡಿ ಮಾಡಿದ್ದೀವಿ ನಮ್ಮ ಈ ಒಂದು ಚಾನಲಲ್ಲಿ. ಅದನ್ನು ಕೂಡ ನೀವು ನೋಡಿ. ಹುಂಚದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ತುಂಬ ಜನರಿಗೆ ಗೊತ್ತಿರಲ್ಲ. ಹುಂಚ ಅನ್ನೋದು ಬಸ್ತಿಗಳ ಒಂದು ಊರು, ತುಂಬ ಬಸ್ತಿಗಳಿದೆ ಅಲ್ಲಿ. ಇವತ್ತು ನಾವು ಹೋಗ್ತಿರೋದು ತುಂಬ ಜನ ಎಕ್ಸ್ಪ್ಲೋರ್ ಮಾಡದಿರುವಂಥ ಒಂದು ಬಸ್ತಿ. ಅದಕ್ಕಿಂತ ಒಂದು ವಿಶೇಷವಾದ ಒಂದು ವಿಷಯ ಏನು ಅಂದರೆ, ನಮ್ಮ ಜೊತೆ ಇರುವಂತಹ ಒಬ್ಬ ವ್ಯಕ್ತಿ ನಿಮಗೆ ಅಲ್ಲಿರುವಂತಹ ಹಳೆ ಶಾಸನಗಳನ್ನ ಓದಿ ಕೊಡ್ತಾರೆ, ಓದಿ ತೋರಿಸ್ತಾರೆ. ಸೊ ತುಂಬ ಜನರಿಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅದನ್ನ ನೋಡ್ತಾ ಇದ್ದೀವಿ. ಹುಂಚಕ್ಕೆ ಹೋಗೋ ಜಾಗದಲ್ಲಿ ನಾವು ಫಸ್ಟ್ ಸ್ಟಾಪ್ ಮಾಡಿದ ಜಾಗ ಯಾವುದು ಅಂದ್ರೆ ಕುಮುದ್ವತಿ ನದಿಯ ಉಗಮ ಸ್ಥಾನ. ನಾವು ಹುಂಚಕ್ಕೆ ಹೋಗೋದಕ್ಕಿಂತ ಮುಂಚೆ ಇದನ್ನ ನೋಡಿಕೊಂಡು ಇಲ್ಲೊಂದು ವಿಸಿಟ್ ಕೊಟ್ಟು ಹೋಗ್ತಾ ಇದ್ದೀವಿ. ನಾವಿದೀವಿ ಹುಂಚ, ಹಾ ಅದ್ರ ಪಕ್ಕ ಇರುವಂತ ಒಂದು ಜಾಗ ನಾನೀಗಿರೋದು. ಈ ಕುಮುದ್ವತಿ ಕಾಲೇಜೆಲ್ಲ ಕೇಳಿರ್ತೀರಿ, ಬಿ ಎಸ್ ಯಡಿಯೂರಪ್ಪ ಅವ್ರದ್ದು. ಕುಮುದ್ವತಿ ನದಿ ಕೇಳಿರ್ತೀರಿ, ಅದು ಶಿಕಾರಿಪುರ ಕಡೆ ಎಲ್ಲ ತುಂಬಾ ಹರಿಯುತ್ತೆ. ಆ ನದಿ, ಅಲ್ಲಿ ಹರಿಯೋ ನದಿ ಹುಟ್ಟುವಂಥ ಜಾಗ ಯಾವುದು ಅಂದ್ರೆ ಇಲ್ಲಿ ಈ ಜಾಗದಲ್ಲಿ ಆ, ಇದೊಂದು ನಾಗರಕಟ್ಟೆ ಇದೆ. ಅಂಡ್ ಅಲ್ಲಿ ಅಲ್ಲಿ ನಿಮಗೆ ಅದು ಹುಟ್ಟುತ್ತೆ. ಸೊ ಅದನ್ನ ಇವತ್ತು ತೋರಿಸ್ತೀನಿ. ಅಂಡ್ ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಮ್ಮ ಜೊತೆ ಒಬ್ರು ಎಕ್ಸ್ಪರ್ಟ್ ಇದ್ದಾರೆ, ನಮ್ಮ ಗಣೇಶ್ ಅವರು.
ನಮಸ್ಕಾರ. ಹಾಯ್, ಇದು ಬಿಲ್ಲೇಶ್ವರ, ಹೊಂಬುಜ ಪಕ್ಕದ ಬಿಲ್ಲೇಶ್ವರ. ನೀವು ಬಿಲ್ಲೇಶ್ವರ ದೇವಸ್ಥಾನಕ್ಕೆ ಬಂದರೆ ಅದ್ರ ಪಕ್ಕದಲ್ಲೇ ಒಂದು ಮಣ್ಣು ದಾರಿ ಹರಿದು ಮಣ್ಣು ದಾರಿ ಇದೆ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಕುಮದ್ವತಿ ನದಿಯ ಉಗಮ ಸ್ಥಾನ ಇದೆ. ಹೊಂಬುಜ ದೇವಸ್ಥಾನಗಳು ಇದರ ತಪ್ಪಲಲ್ಲಿ ಬರ್ತವೆ. ಹಾಗೆ ನೀವೇನು ಕೆಳಗೆ ನೋಡ್ತಾ ಇದ್ದೀರಾ, ಈ ವಾಸ್ತುಶಿಲ್ಪ ಹಾಗೂ ಈ ಈ ನದಿಗೆ ಒಂದು ತೂಬುಗಳನ್ನು ಏನು ಮಾಡಿದ್ದಾರೆ ಇಳಿ ನೀರು ಬೀಳಲಿಕ್ಕೆ, ಅವೆಲ್ಲ ಶಾಂತರರ ಕಾಲದಲ್ಲಿ ಆಗಿರೋದು.
ಒಂದು ನದಿ ಹುಟ್ಟೋ ಜಾಗದಲ್ಲಿ ಆ ಒಂದು ನೀರನ್ನ ಕುಡಿಯುವಂಥ ಫೀಲ್ ಅದು ಬೇರೆ. ಇದು ಹಿಂಗೆ ಹರಿದು ಹರಿದು ಹೋಗುತ್ತೆ ಇಲ್ಲಿ ತನಕ, ಹಾವೇರಿ ತನಕ ಎಲ್ಲ ಹೋಗುತ್ತೆ. ಸೊ ಅಲ್ಲಿರೋ ಜನರಿಗೆ ಗೊತ್ತಿಲ್ಲ ಅದು ಎಲ್ಲಿ ಹುಟ್ಟುತ್ತೆ ಅಂತ. ಸೊ ಅದು ಹುಟ್ಟುವಂಥ ಜಾಗ ಇಲ್ಲಿ.
ಕುಮುದ್ವತಿ ನದಿನೆಲ್ಲ ನೋಡಿಕೊಂಡು ನಾವಿವಾಗ ಹೋಗ್ತಾ ಇರೋದು ಹುಂಚಕ್ಕೆ. ಅಲ್ಲಿ ಒಂದಷ್ಟು ವಿಷಯಗಳೆಲ್ಲ ಇದೆ, ಬನ್ನಿ ನಿಮಗೆ ತೋರಿಸ್ತೀನಿ.
ಈಗ ನಾವೆಲ್ಲಿ ಬಂದ್ವಿ?
ಇದು ಪಂಚಬಸದಿ. ಆ ಇದನ್ನ ಜೈನರ ರಾಜರುಗಳೇ ಕಟ್ಟಿಸಿರುವಂಥದ್ದು. ಇದು ಜೈನರ ಚಟ್ಟಲಾದೇವಿ ಅನ್ನೋಳು ಇದನ್ನ ಕಟ್ಟಿಸ್ತಾಳೆ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಬರುತ್ತೆ, ಪುರಾತತ್ವ ಇಲಾಖೆ ಅಂಡರಲ್ಲಿ ಇದೆ ಸದ್ಯಕ್ಕೆ. ನೋಡಿ, ಇದರಲ್ಲಿ ಈ ಹುಂಚವನ್ನ ಬಸವ ಬನವಾಸಿ ಕದಂಬರು, ಬಾದಾಮಿ ಚಾಲುಕ್ಯರು ಆದ ನಂತರದಲ್ಲಿ ಆಳಿದ್ದವರು ಪಂಬುರ್ಚಪುರ ಅಥವಾ ಹೊಂಬುರ್ಚಪುರ. ಈ ಹೊಂಬುಜನ ಹಿಂದೆ ಪಟ್ಟಿ ಪಂಬುರ್ಚ ಅಥವಾ ಹೊಂಬುರ್ಚಪುರ ಅಂತ ಕರೀತಾ ಇದ್ರು. ಆ ಕಲಾವಂತಿಕೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅವರ ಶಿಲ್ಪಕಲೆಗಳಲ್ಲಿ ನೀವು ಅದನ್ನ ನೀವು ನೋಡಬಹುದು. ಸೊ ಹೊಯ್ಸಳರ ನೆನಪಾಗ್ತದೆ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಸಾಂಸ್ಕೃತಿಕ ಹಬ್ಬಗಳು ನಡೀತಾ ಇದ್ವು, ಜಾತ್ರೆ ಆ ತರದ್ದು, ಅದರ ಒಂದು ಕುರುಹುಗಳು ಕೂಡ ಇಲ್ಲಿದೆ. ಹಾಗೆ ನೀವು ಮೇಲೆ ನೋಡಿದ್ರೆ ಜೈನರ ಶಾಸನಗಳು ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ.
ಬಸ್ತಿಗಳು ಮಾತ್ರ ಸಖತ್ತಾಗಿದೆ. ಹುಂಚ ಬರೋರು ಇದಕ್ಕೆ ಅಂತಾನೆ ಬರ್ಬೋದು. ಹುಂಚದಲ್ಲಿ ಬೇರೆ ಏನೂ ಇಲ್ಲ, ಇದೇ ಜಾಸ್ತಿ ಇರೋದು. ಬಟ್ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಬಸ್ತಿಯಲ್ಲಿ ಏನು ಸಖತ್ತಾಗಿದೆ ಅಂತ. ಇದು ಆ್ಯಕ್ಚುಲಿ ಪಂಚಬಸ್ತಿ ಅಂತ ಹೇಳ್ತಾರೆ. ಇದ್ರದ್ದು ಡೀಟೇಲ್ ಆಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡಿ ನೀವು. ಆ್ಯಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಇಲ್ಲಿರೋರಾಗಿರ್ಬೋದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಲ್ಲೆಲ್ಲ, ನಾನು ನಿಂತಿರೋಂಥ ಕಲ್ಲೊಂದು ಸಾವಿರ ವರ್ಷ ಹಳೇದು. ಆ ಒಂದು ಫೀಲ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವಾಗಿನ ಕನ್ನಡ ಹೆಂಗಿತ್ತು ಅಂತಲೂ ತೋರಿಸಿದ್ದೀನಿ. ಕನ್ನಡ ಒಂಥರ ಬೆಳೆದು ಬಂದ ರೀತಿ ನೋಡಿದ್ರೆ ಆಶ್ಚರ್ಯ ಅನಿಸುತ್ತೆ. ಮಾತಾಡೋದಾಗಿರ್ಬೋದು ಅಥವಾ ಇವಾಗಿರುವಂಥ ಆಡು ಭಾಷೆ ಆಗಿರ್ಬೋದು, ತುಂಬ ವ್ಯತ್ಯಾಸ ಇದೆ. ಅದಕ್ಕೆ ಅನಿಸುತ್ತೆ ಈಗ ಎಮ್ ಎ ಎಲ್ಲ ಮಾಡೋರು ಕನ್ನಡದಲ್ಲಿ ಮಾಡೋರಿಗೆಲ್ಲ ಹಳೆಗನ್ನಡ ಎಲ್ಲ ಗೊತ್ತಾಗುತ್ತೆ. ಟೆಂತ್ ತನಕ ಓದಿದವರಿಗೆ, ಕನ್ನಡ ಮೀಡಿಯಮ್ ಅವರಿಗೆ ಹಳೆಗನ್ನಡ ಒಂದು ಸ್ವಲ್ಪ ಕೇಳಿ ಪರಿಚಯ ಇರುತ್ತೆ ಅಷ್ಟೇ. ಬಟ್ ಅದಾದಮೇಲೆ ಹಳೆಗನ್ನಡ ಅನ್ನೋದು ತುಂಬ ಕಮ್ಮಿ ಆಗ್ತಾ ಆಗ್ತಾ ಹೋಗುತ್ತೆ ಎಜುಕೇಷನಲ್ಲಿ. ನನ್ನ ಪ್ರಕಾರ ಹೇಳೋದಂದರೆ ಅದನ್ನು ಆ್ಯಡ್ ಮಾಡಬೇಕು, ಜನರಿಗೆ ಗೊತ್ತಾಗಬೇಕು ಹೆಂಗಿತ್ತು ಅಂತ. ಆ್ಯಂಡ್ ಇಂಥ ಪ್ಲೇಸ್ಗಳಿಗೆ ಬರಬೇಕು. ನನ್ನ ಹಿಂದೆ ನೀವು ನೋಡ್ತಿರೋದು ಅಶೋಕವನ ಬೋಗಾರ ಬಸದಿ ಅಂತ, ಬೋಗಾರ ಬಸದಿ ಅಂತ ಹುಂಚದಲ್ಲಿದೆ ಇದು. ಆ್ಯಂಡ್ ಇದ್ರ ಪಕ್ಕ ಒಂದು ಕಲ್ಲಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದು ಬೇರೆ ಯಾವುದು ಅಲ್ಲ, ಇದು ಸೊ ಇಲ್ಲಿ ನೋಡ್ಬೋದು ಈ ಕಲ್ಲಲ್ಲಿ ಎಷ್ಟು ನೀಟಾಗಿ ಅವರದನ್ನ ಕೆತ್ತನೆಗಳನ್ನ ಮಾಡಿದ್ದಾರೆ ಅಂತ. ತುಂಬಾ ಹಳೆ ಕಲ್ಲು, ಒಂದು ವರ್ಷ ಒಂದ್ ಸಾವಿರ ವರ್ಷ ಹಳೆ ಕಲ್ಲಿದು. ಬಟ್ ಈಗಲೂ ಅದು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದ್ರೆ ತೊಳೆಯೋದು ಇದೆಲ್ಲ ಮಾಡ್ತಾರೆ, ಇಲ್ಲಾಂದ್ರೆ ಪಾಚಿ ಎಲ್ಲ ಕಟ್ತಾ ಇತ್ತು. ಬಟ್ ಇಲ್ಲಿ ತುಂಬಾ ಚೆನ್ನಾಗಿ ನೀಟ್ ನೀಟಾಗಿ ಮೇಂಟೈನ್ ಮಾಡ್ತಾರೆ ಅನ್ಸುತ್ತೆ. ಇದು ಮಾತ್ರ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ. ನಾವು ಇಲ್ಲಿಗೆ ಬಂದು ಇದು ನೋಡಿದ ಕೂಡಲೇ, ಈ ಒಂದು ಬಸ್ತಿ ನೋಡಿದ ಕೂಡಲೇ ನಮ್ಗೆ ಇದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ.
ಶಾಂತಾರರು ಹಾಗೂ ಹೊಯ್ಸಳರು, ಚಾಲುಕ್ಯರು ಆಲ್ಮೋಸ್ಟ್ ಒಂದೇ ತರದ ಏನು ವಾಸ್ತುಶಿಲ್ಪವನ್ನ ಹೊಂದಿರ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಅವ್ರು ಈ ಕಂಬಗಳನ್ನ ನೋಡಿ, ನೀವು ಹೊಯ್ಸಳರಲ್ಲೂ ಕೂಡ ಆ ಈ ತರದ ಕಂಬಗಳನ್ನ ನೀವು ಬೇಲೂರು ಹಳೆಬೀಡುಗಳಲ್ಲಿ ನೋಡ್ತೀರಾ. ಹಾಗೆ ಈ ತರದ ಆ ಶಿಲ್ಪಗಳು ಕೂಡ ನಿಮ್ಗೆ ಬೇಲೂರು ಹಳೆಬೀಡುಗಳಲ್ಲಿ ನಿಮ್ಗೆ ಕಾಣಸಿಗುತ್ತೆ. ಸೊ ಶಾಂತರರು ಕೂಡ ತಮ್ಮ ವಾಸ್ತುಶಿಲ್ಪ ಶೈಲಿಯಲ್ಲಿ ಆ ಪ್ರೌಢಿಮೆಯನ್ನ ಹೊಂದಿದ್ರು ಅಂತ ನೀವು ಇದ್ರ ತಿಳ್ಕೊಳ್ಬೋದಾಗಿದೆ.
ಕಮಟೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಇದನ್ನ. ಎಲ್ಲಿದೆ? ಹುಂಚದಲ್ಲಿದೆ. ಹುಂಚ ಅದರ ಸುತ್ತಮುತ್ತ ನೀವು ಬಂದ್ರೆ ಇದನ್ನು ಕೂಡ ವಿಸಿಟ್ ಮಾಡಬೇಕು. ಈ ಒಂದು ದೇವಸ್ಥಾನದ್ದು ತುಂಬಾ ವಿಶೇಷ ಏನು ಅಂದ್ರೆ, ಈ ದೇವಸ್ಥಾನದಲ್ಲಿ ಪಂಚತಂತ್ರದ ಕಥೆಗಳನ್ನೆಲ್ಲ ಕೆತ್ತಿ ಇಟ್ಟಿದ್ದಾರೆ. ನಮ್ಮ ಸುತ್ತಮುತ್ತಲೇ ಸಿಕ್ಕಾಪಟ್ಟೆ ಅದ್ಭುತಗಳಿರ್ತವೆ, ಒಳ್ಳೊಳ್ಳೆ ಜಾಗಗಳಿರ್ತವೆ, ನಾವು ನೋಡ್ದಿರುವಂಥ ಜಾಗಗಳಾಗಿರ್ಬೋದು. ಸೊ ಎಲ್ಲೆಲ್ಲೋ ಹೋಗಿ ಏನೇನೋ ನೋಡೋದು ತಪ್ಪೇನಲ್ಲ, ಬಟ್ ಅದಕ್ಕಿಂತ ಮುಂಚೆ ನಮ್ಮ ಸುತ್ತಮುತ್ತ ಇರುವಂಥ ಒಂದಷ್ಟು ಜಾಗಗಳನ್ನ ನೋಡಿ ಅದನ್ನ ಗುರುತಿಸಿ ಅದೊಂದು ಸ್ವಲ್ಪ ಅಭಿವೃದ್ಧಿ ಆಗೋ ರೀತಿಲಿ ಮಾಡಿದ್ರೆ ಸಾರ್ಥಕ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಏನಂತೀರಿ ನಿರಂಜನ್?
ಹೌದು,
ನಿಮ್ಗೆ ಈ ಜೈನ ಬಸ್ದಿಲ್ಲ ನೋಡಿ ಏನ್ ಅನ್ಸ್ತಿದೆ?
ನನಗಂತೂ ಬಹಳ ಖುಷಿಯಾಗಿತ್ತು. ನಾನು ಇಲ್ಲೇ ಹತ್ರದಲ್ಲಿದ್ರು ಕೂಡ ಇಷ್ಟೆಲ್ಲ ನಾನು ಒಳಗೆ ಹೋಗಿ ನೋಡಿರ್ಲಿಲ್ಲ.
ಹ್ಮ್
ಇವತ್ತು ನಮಗೆ ಗಣೇಶ್ ಅವ್ರು ಬೇರೆ ಸಿಕ್ಕಿದ್ದಾರೆ.
ಹ್ಮ್ ಗಣೇಶ್ ಅವ್ರು ನಮ್ಗೊಂಥರ ಮರುಭೂಮಿಲಿ ನೀರು ಸಿಗ್ದಂಗೆ ಆಯ್ತು.
ಹೌದು, ಎಸ್.
ಯಾಕಂದ್ರೆ ನಾವು ಕವಲೆದುರ್ಗದೊಂದು ಮುಗಿಸ್ಕೊಂಡ್ ಬರೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಅವರ ಒಂದು ಒಂದು ಏನು ಹೇಳಿ ಇಂಟರ್ಫಿಯರಿಂದಾಗಿ ಇಷ್ಟೆಲ್ಲ ಗೊತ್ತಾಗುವಂತಿದಾಯ್ತು. ಸೊ ಇದು ಇದಿಷ್ಟು ಹುಂಚ ಎಪಿಸೋಡ್ ನಮ್ಮದು. ಹುಂಚ, ಹುಂಚದ ಕಟ್ಟೆ, I mean Humcha, ಅದರ ಬಸ್ದಿ, ಅದರ ಒಂದಷ್ಟು ದೇವಸ್ಥಾನಗಳ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇದರ ಇದೇ ರೀತಿ ಮತ್ತಷ್ಟು ವಿಡಿಯೋಗಳಲ್ಲಿ ಮತ್ತೆ ನಾವು ನಿಮ್ಮ ಜೊತೆ ಸಿಗ್ತೀವಿ. ಸೊ ಅಲ್ಲಿ ತನಕ take care and be safe.